ಅಂತೂ ಇಳಿಯಲ್ವಾ?
ನಾನು ಮುಂದಿನ ಸ್ಟಾಪಲ್ಲೇ ಇಳ್ಕೋಬೇಕಂತಿದ್ದೀನಿ. ಏನಿವಾಗ?
Okay okay.
ಬಾಯ್.
ಆ.
ಆದಿ ಇವಾಗ ಏನು ಮಾಡ್ತಿರ್ಬೋದು? ಫೋನ್ ಮಾಡಿ ನೋಡೋಣ.
The number you've dialed is not responding at the moment. Kindly try again later.
ಹ?
ಒಂದು ಸೂಪರ್ ಗೇಮ್ ಆಡೋಣ.
ಏನೇ ಅದು?
ನಾವು ಕಣ್ಣು ಮುಚ್ಕೊಂಡು ಹೊರಗೋಗೋಣ. ನಾವು ಕಣ್ಣು ತೆಗ್ದಿದ ತಕ್ಷಣ ನಮ್ಮ ಮುಂದೆ ಯಾರಿರ್ತಾರೋ ಅವರೇ ನಮ್ಮ ಬಾಯ್ ಫ್ರೆಂಡ್, ಓಕೆನಾ?
ಲೇ ಹೋಗೆ, ಬೇರೆ ಕೆಲ್ಸ ಇಲ್ವಾ ನಿನ್ಗೆ?
ಹೇ ಬಾರೆ, ಸುಮ್ಮನೆ ಟೈಮ್ ಪಾಸಿಗೆ ತಾನೇ ಆಡ್ತಿರೋದು.
ಸರಿ, ಫಸ್ಟ್ ನೀನೇ ಹೋಗು.
ಫಸ್ಟ್ ನನಗೆ ಕೊಟ್ರಾ? ಸರಿ ಬಿಡಮ್ಮ, ನಾನೇ ಹೋಗ್ತೀನಿ.
PT ಸರೇ ನಿನ್ ಬಾಯ್ ಫ್ರೆಂಡ್.
ಇವಾಗ ನಿಂಟಾನ್ ಕಣೆ.
ನಾನಾ? ಲೇ ಬೇಡ ಕಣೆ, ಬೇಡ ಕಣೆ.
ಹಾ ನೀನೇ. ಹೋಗು ಹೋಗು ಹೋಗು.
ಓಕೆ.
ಇಲ್ಲಿವರೆಗೂ ಒಂದು ರೆಸ್ಪಾನ್ಸೂ ಇಲ್ಲ. ಛೇ, ಇಲ್ಲೂ ಕಾಣಿಸ್ತಿಲ್ಲ.
Pick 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 pick.
The number you've dialed is not responding at the moment. Kindly try again later. Not responding at the moment.
Harini ಏನು ಇಷ್ಟೊಂದು ಮೆಸೇಜು ಕಾಲ್ ಮಾಡಿದಾಳ? ಏ ಹೆಲೋ,
ಏ ಗೂಬೆ, ನಿನ್ನೆಯಿಂದ ಎಲ್ಲೋ ಹೋಗಿದ್ದೆ?
ಅದು
ನಾನು ಎಷ್ಟು ಸತಿ ಕಾಲು ಮೆಸೇಜು ಮಾಡಿದ್ದೀನಿ, ಒಂದಕ್ಕೂ ರಿಪ್ಲೈ ಇಲ್ಲ. ನನ್ಗೊಂದು ಮಾತು ಹೇಳಲ್ಲ, ಒಂದು ಮಾತು ಕೇಳಲ್ಲ, ಹೋಗೋ.
ಸಾರಿ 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 ಕಣೆ.
ಅದು ಸರಿ, ಸುನೀಲ ಏನೋ ಪ್ರಾಬ್ಲಮ್ ಅಂತ ಹೇಳ್ತಿದ್ದ, ಏನಾಯ್ತು?
ಏನಿಲ್ಲ, ಸಡನ್ನಾಗಿ ನನ್ನ ತಂಗಿ ಮ್ಯಾರೇಜ್ ಫಿಕ್ಸ್ ಆಯಿತು.
ಹೌದೇನೋ? ನನಗೂ ಹೇಳಿದ್ರೆ ನಾನು ಬರ್ತಿದ್ದೆ ತಾನೆ.
ಅರೇಂಜ್ ಮ್ಯಾರೇಜ್ ಆಗಿದ್ರೆ ನಾನು ಕರಿತಿದ್ದೆ, ಆದರೆ ಇದು ಅರ್ಜೆಂಟಲ್ಲಿ ಆಗಿರೋ ಲವ್ ಮ್ಯಾರೇಜು.
ಸರಿ ಬಿಡು, ಎಲ್ಲ ಸರಿ ಹೋಯ್ತು ತಾನೆ. ನಾಳೆ ಆಫೀಸಿಗೆ 1 ಅವರ್ ಬೇಗನೆ ಬಿಡು, ಎಲ್ಲಾದ್ರೂ ಮೀಟ್ ಆಗೋಣ ಆಯ್ತಾ?
ಇಲ್ಲ ಹರಣಿ, ನಾಳೆ ನಾನು ಬರ್ತಾ ಇಲ್ಲ. I need a break.
ಹಾಗಿದ್ರೆ ನಾನು ರಜಾ ಹಾಕ್ತೀನಿ, ಎಲ್ಲಾದ್ರೂ ಹೊರಗಡೆ ಹೋಗೋಣವಾ?
ಸರಿ ಸರಿ, ನಮ್ಮ ಸ್ಕೂಲು, ನಮ್ಮ ಹಳೆ ಮನೆ ಹತ್ರ ಎಲ್ಲ ಕಡೆ ಹೋಗಿ ಬರೋಣ. ನಾನೇ ನಿನ್ನ ಪಿಕ್ ಮಾಡಕ್ಕೆ ಬರ್ತೀನಿ.
ಹ್ಞೂ, ಬಾಯ್ ಬಾಯ್.
ಬಾಯ್.
ಹ್ಞೂ.
14 ಇಯರ್ಸ್ ಆದಮೇಲೆ ಎಂಟ್ರಿ ಕೊಡ್ತಾ ಇದ್ದೀವಿ.
ಹ್ಞೂ.
14 ವರ್ಷ ಹೆಂಗೆ ಕಳೀತು ಅಂತಲೇ ಗೊತ್ತಾಗಿಲ್ಲ.
ಹ್ಞೂ.
ನಮ್ಮ ಗ್ಯಾಂಗ್ ಎಲ್ಲ ಇಲ್ಲೇ ಕೂತ್ಕೊಂಡು ಹರಟೆ ಹೊಡಿತಾ ಇದ್ದಿದ್ದು.
ನಾನಿಲ್ಲೇ ಕೂರ್ತಿದ್ದೆ. ಅದ್ಯಾವುದೋ ತರ್ಲೆ ಗ್ಯಾಂಗು ಪೇಪರ್ ರಾಕೆಟ್ ನಮ್ಮ ಮೇಲೆ ಬಿಟ್ಬಿಟ್ಟು ಎಷ್ಟು ತರ್ಲೆ ಮಾಡ್ತಿದ್ರು ಅಂದರೆ ನನಗೆ ಅವ್ರ ಮೇಲೆ ಕೋಪ ನೆತ್ತಿಗೇರ್ತಿತ್ತು.
ಹಾಂ.
ಏ ಆದಿ, ನಿನಗೆ ಇನ್ನೊಂದು ನೆನಪಿದ್ಯಾ? ನಾವೆಲ್ಲ ಕ್ಲಾಸಲ್ಲಿ ಗಲಾಟೆ ಮಾಡಿದ್ರೆ ನಮ್ಮ ಕ್ಲಾಸ್ ಲೀಡರು ಬೋರ್ಡ್ ಮೇಲೆ ನೇಮ್ ಬರೆದ್ಬಿಟ್ಟು ಕ್ಲಾಸ್ ಟೀಚರ್ ಹತ್ರ ಸರಿಯಾಗಿ ಬಯಸ್ತಿದ್ರು ಅಲ್ವಾ?
ಏ, ಆ ಟಾರ್ಚರ್ನ ಯಾವಾಗಲಾದ್ರೂ ಮರೆಯೋಕ್ಕಾಗತ್ತಾ?
ಏ, ಬೋರ್ಡ್ ಮೇಲೆ ಬರೆಯೋದು ಅಂದ್ರೆ ನೆನಪಾಯ್ತು.
ಹ್ಞೂ.
ಒಂದು ಗೇಮ್ ಮಾಡೋಣವಾ?
ಹ್ಞೂ.
ನೀನು ಹುಡುಗಿರ ಹೆಸರು ಹೇಳು, ನಾನು ಹುಡುಗರ ಹೆಸರು ಹೇಳ್ತೀನಿ.
ಹಾಂ.
ಯಾರಿಗೆ ಎಷ್ಟು ಹೆಸರು ನೆನಪಿದೆ ಅಂತ ಗೊತ್ತಾಗತ್ತೆ.
ಹ್ಞೂ. ಏ, ನನ್ನ ಮೆಮೊರಿ ಪವರ್ ಬಗ್ಗೆ ನಿನಗೆ ಚೆನ್ನಾಗಿ ಗೊತ್ತಿದೆ. ನನ್ನ ಮಾರ್ಕ್ಸ್ ಹೇಗಿದೆ ಅಂತ ನಿನಗೆ ಗೊತ್ತು ತಾನೇ?
ಏ ಪರವಾಗಿಲ್ಲ, ಹೇಳೋ.
ನೀನೇ ಹೇಳು.
ಸರಿ, ನಾನೇ ಹೇಳ್ತೀನಿ.
ಹ್ಞೂ.
ನಾರಾಯಣ್, ಶಿವಲಿಂಗಂ, ವಸಂತ್, ಕಿಶೋರ್, ದಿಲೀಪ್, ಸುನೀಲ್, ಮತ್ತೆ ಆದಿ. ನಂಗಷ್ಟೇ ನೆನಪಿರೋದು. <laughs> ಇವಾಗ ನೀನು ಹೇಳು.
ತಿಲಗಾವತಿ, ವರಲಕ್ಷ್ಮಿ, ಪುಷ್ಪ, ಭಾನು, ತ್ರಿವೇಣಿ, ಪ್ರವೀಣ, ಕವಿತಾ, ನಿರೋಷ, ಜಾನ್ವಿ, ಸಂಯುಕ್ತ, ಲೇಖನ, ಅನಿತಾ, ಕಾವ್ಯ, ರಚನಾ, ಶ್ರೇಯಾ, ಸೀಮಾ, ಜಮುನಾ, ಶಾಲಿನಿ, ಮೋನಿಕಾ, ಸುನೀತಾ, ಹರಿಣಿ.
ಹ್ಞೂ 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 ಹಾಂ ಹ್ಞೂ. ಅಯ್ಯೋ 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 ಅಯ್ಯೋ, ಕುಳ್ರನ್ ಬೇಕಾದ್ರೂ ನಂಬೋದು, ಆದರೆ ನಿನ್ನಂಥ ಇನ್ನೋಸೆಂಟ್ ಇಂಟ್ರೋವರ್ಟ್ ಅಂತಾರಲ್ಲ, ಅಂಥವ್ರನ್ನಂತೂ ನಂಬಲೇಬಾರ್ದು.
ಪ್ಲೀಸ್ ಪ್ಲೀಸ್ ಪ್ಲೀಸ್, ಈ ಹೊಗಳಿಕೆ ಎಲ್ಲ ನನಗೆ ಆಗಲ್ಲ ಅಂತ ನಿನಗೆ ಗೊತ್ತು ತಾನೆ? Come on, follow me.
ಆಹಾ ಹಾ ಹಾ. ಓಹೋ ಹೋ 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 ಹೋ, ಸುಬ್ಬ. ಒಳ್ಳೆ ಮೂಡಲ್ಲೇ ಇದ್ದಾನೆ. ಏ, ನಿಂಗೆ ಒಂದು ವಿಷಯ ಗೊತ್ತಾ?
ಏನು?
ಮೋನಿಕಾಗೆ ಲಕ್ಷ್ಮಿ ಟೀಚರು ಕ್ಲಾಸಲ್ಲಿ ಯಾಕೆ ಬೈದಿದ್ದು ಅಂತ ಗೊತ್ತಾ ನಿನಗೆ?
ಸುಮ್ಮನೆ ಇರ್ತೀಯಾ? ನಾನು ಎಷ್ಟು ಸರಿ ನಿನ್ನ ಹತ್ರ ಕೇಳಿದ್ದೀನಿ, ನೀ ಯಾವಾಗ್ಲಾರು ಹೇಳಿದ್ಯಾ ಅದ್ರ ಬಗ್ಗೆ?
ಅದು ಏನಂದ್ರೆ, ಅಶೋಕ ಇದ್ದಾನಲ್ಲ, ಅವನು ಅವನು ಮೋನಿಕಾಗೆ ಇಲ್ಲೇ ಕಿಸ್ಕೊಟ್ಟಿದ್ದಂತೆ.
ಅದು ಇದಾನೆ, ಅವನು ಅವನು ಕಿಸ್ಸಾ?
ಲೋ, ಲೆಟ್ರೆಲ್ಲ ವೇಸ್ಟ್ ಕಣೋ, ನನ್ನ ಮಾತು ಕೇಳು, ಡೈರೆಕ್ಟಾಗಿ ಹೋಗಿ ಕಿಸ್ ಕೊಟ್ಬಿಡು.
ಏನು, ನಿನ್ ಬಾಯಲ್ಲಿ ಇಂಥ ಮಾತಾ?
ಹ್ಞೂ.
ಟೆಂತಲ್ಲೇ ಕಿಸ್ ಕೊಟ್ಕೊಂಡಿದ್ರಾ? ಶಾಂತಂ ಪಾಪಂ, ಶಾಂತಂ ಪಾಪಂ. ಬಡ್ಡಿ ಮಗ ಅಶೋಕ ನನ್ನಿಂದನೇ ಸಾಯ್ತಿದ್ದ, ಇದ್ರ ಬಗ್ಗೆ ಒಂದಿನನೂ ಹೇಳಿಲ್ಲ. ಯಾರನ್ನ ನಂಬೋದು ಯಾರನ್ನ ಬಿಡೋದು ಒಂದು ಅರ್ಥ ಆಗಲ್ಲ. ಛೇ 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 ಛೇ.
ಇವ್ನು ನಿಜವಾಗ್ಲೂ ಇಷ್ಟೊಂದು ಅಮಾಯಕನಾ?
ಬಾ, ತಗೋ, ಇಟ್ಕೋ.
ಹ್ಞೂ.
ಏನ್ರಪ್ಪ, ನೋಡಕ್ಕೆ ಡೀಸೆಂಟ್ ಹುಡುಗರ ಥರ ಇದ್ದೀರಾ, ಈ ಥರ ಕಳ್ತನ ಮಾಡೋದು ತಪ್ಪಲ್ವಾ?
ಅಯ್ಯೋ.
ಏನ್ ಇಂಡಿಯನ್ ತಾತ, ನಮ್ಮನ್ನೇ ಮರ್ತ್ಬಿಟ್ರಾ?
ಹ್ಞೂ
ಏಯ್, ನೀನು ಆದಿ ಅಲ್ವಾ?
ಆ ದಿನ.
ಲೋ, ಎಲ್ಲಿ ಹೋಗಿದ್ದೋ ಇಷ್ಟು ವರ್ಷ, ಈಗ ಜ್ಞಾಪಕ ಬಂದ ನಾನು.
ಸಾರಿ ತಾತ, ಸ್ವಲ್ಪ ಕೆಲ್ಸದಲ್ಲಿ ಬ್ಯುಸಿ ಇದ್ದೆ. ಇಂಡಿಯನ್ ತಾತ, ಇಷ್ಟು ವರ್ಷ ನೀವು ನನಗೊಂದು ಕ್ವಶನ್ ಕೇಳ್ತಿದ್ರಿ, ಈಗ ನಾನು ನಿಮಗೊಂದು ಕ್ವಶನ್ ಕೇಳ್ತೀನಿ, ಆನ್ಸರ್ ಮಾಡ್ತೀರಾ?
ಕೇಳು.
If x is equal to con theta into cos theta divided by tan theta dy by dx, what is the value of x?
ಹ್ಞೂ.
ಏನೋ
ಡಬಲ್ ಎಕ್ಸಾ?
ಇಲ್ಲ ಮರಿ, ಟ್ರಿಬಲ್ ಎಕ್ಸು ಅಂದ್ರೆ ರಮ್ಮು.
ಇನ್ನೂ ಸ್ಟ್ರಾಂಗಾ?
ನೆಕ್ಸ್ಟ್ ಎಲ್ಲಿಗೆ?
ನೆಕ್ಸ್ಟು ಹಳೆ ಮನೆ ಹತ್ರ ಹೋಗೋಣ ಬಾ.
ಹೇ ಹೇ ಆದಿ, ಏನೋ ಇಷ್ಟು ವರ್ಷ ಆದ್ಮೇಲೆ ನಮ್ ನೆನ್ಪಾಯ್ತಾ? ಕೂತ್ಕೋ ಕೂತ್ಕೋ.
ಆಂಟಿ, ಇವರು ನನ್ನ ಫ್ರೆಂಡ್ ಹರಣಿ ಅಂತ.
ನಮಸ್ತೆ.
ನಮಸ್ತೆ.